ಯಾಕೆ ಏನಾತಪ್ಪ? ಸಾಹೇಬ್ರ, ಏನಾತಂತ ಗೊತ್ತಿಲ್ರಿ, ಒಮ್ಗಿಲೇನ ಎದೆ ನೋವು ಅಂತ ನಮ್ಮ ಅಪ್ಪಾರು ಬಿದ್ದ್ರಿ. ಹಂಗಾಗಿ ನಿಮ್ಮನ್ನ ಕರಿಯಾಕಂತ ಚಕ್ಡಿ ಹೊಂಡಿಸ್ಕೊಂಡು ಬನ್ನಿರಿ, ನೀವು ಮನ್ಯಾಗ ಇರ್ಲಿಲ್ಲ ರೀ. ಮತ್ತೆ ಈಗ ಒಮ್ಮೆ ಕರ್ಕೊಂಬನ್ರಿ, ನೀವು ಇದ್ರಲ್ಲ ಚಲೋ ಆತ್ರಿ ಸಾಹೇಬ್ರ, ನೀವು ಪುಣ್ಯ ಬರಲಿ. ಒಂದಿಟ್ಟು ನಮ್ಮ ಅಪ್ಪ ನೋಡ್ರಿ. ಈಗ ನಿಮ್ಮನ್ನು ಬಿಟ್ರೆ ಇಲ್ಲಿ ಸುತ್ತಮುತ್ತ ಯಾವ ಡಾಕ್ಟ್ರು ಇಲ್ರಿ. ಹೌದಪ್ಪ, ಆದರೂ ದೊಡ್ಡ ದೊಡ್ಡದು ಇದ್ರೆ ನಾನು ನೋಡುದಿಲ್ಲ. ಹಂಗೆ ನಾ ಡಿಲಿವರಿ ಅವು ಇವು ಸಣ್ಣ ಪುಟ್ಟ ಆರಾಮಿಲ್ಲದನ್ನ ನೋಡ್ತೇನೆ. ಹಿಂಗೆ ದೊಡ್ಡ ದೊಡ್ಡವು ಇದ್ದು ಅಂದ್ರೆ ನಾನು ನೋಡುದಿಲ್ಲಪ್ಪ. ಆದ್ರೂ ಈಗ ಸುತ್ತಮುತ್ತ ಎಲ್ಲಿ ಇಲ್ಲಲ್ಲ, ಹಾಗಾಗಿ ನಾ ನೋಡ್ತೇನೆ. ಏನಾರ ಇದ್ರಂದ್ರೆ ನೀವು ದೂರ ಕರ್ಕೊಂಡು ಹೋಗ್ಬೇಕಾಕತಿ. ಆತು ರೀ ಡಾಕ್ಟ್ರ್ ಸಾಹೇಬ್ರೆ, ಒಂದಿಟ್ಟು ನೋಡ್ರಿ. ಹೌದಪ್ಪ ಮಲ್ಲಪ್ಪ, ನಿನ್ನ ಹೆಂಡತಿ ಹೆಂಗದಾಳ ಈಗ ಶಾರದವ್ವ? ಅದಾರ್ರಿ, ಇನ್ನು ಹೆಂಗಿರ್ತಾರ, ಮಗನ ಕಳ್ಕೊಂಡು ದುಃಖದಾಗ ಅದಾರ್ರಿ. ಆದರೂ ಶಾರದವ್ವ ಗಟ್ಟಿಪ್ಪ, ಗಂಡು ಮಗನ ಕಳ್ಕೊಂಡ್ಲು ಗಟ್ಟಿ. ಹ್ಞೂ ಚೆಕ್ ಮಾಡತ್ತೇನಿ. ಹಾಂ, ನಿಮ್ಮ ಅಪ್ಪಗೆ ಹಾರ್ಟ್ ಅಟ್ಯಾಕ್ ಆಗೈತಪ್ಪ, ಅವರು ಫುಲ್ಲು ಸೀರಿಯಸ್ ಆಗೈತಿ ಈಗ. ಯಾಕಂದ್ರೆ ಅವರು ಈಗ ಬದುಕೋ ಪರಿಸ್ಥಿತಿಯಾಗೂ ಇಲ್ಲ ನೋಡಿ. ನೀವು ಬೇರೆ ದವಾಖಾನಿಗೆ ಕರ್ಕೊಂಡು ಹೋದರೂ ಆಗದ ಮಾತಿದು. ಇನ್ನೊಂದು ಅಂದ್ರೆ ಈಗ ಒಂದು ಮೈನರ್ ಆಗೈತಿ ಈಗ. ಅಂದ್ರೆ ನೋಡಿರಿ, ಸೊ ಏನು ಅವ್ರಿಗೆ ಅಂಥದ್ದು ಇಂಥ ಸಿಟ್ಟು ಖುಷಿ ಆಗದೆ ಇದ್ದ ವಿಷಯ ಹೇಳಿದ್ರಂದ್ರೆ ಅವ್ರು ಥೋಡೆ ದಿನ ಬದುಕ್ಬೋದು, ಇಲ್ಲಂದ್ರೆ ಅವ್ರಿಗೆ ಬದುಕೋ ಇದೇ ಇಲ್ಲ ಅಂತ ಅನ್ಸತೈತಿ. ನನಗೆ ತಕ್ಕ ಮಟ್ಟಿಗೆ ತಿಳಿದ ಮಟ್ಟಿಗೆ ನಾ ಹೇಳಾಕತ್ತೇನಿ. ನಿಮಗೆ ಏನರ ಹಂಗೆ ಅನಿಸ್ತು, ನೀವು ದೊಡ್ಡ ದವಾಖಾನೆ ತೋರಿಸ್ಬೇಕಂತ ಅಂದ್ರಿ ಹೋಗಿ ತೋರಿಸ್ರಿ, ನಂದೇನು ಅಭ್ಯಂತರ ಇಲ್ಲ. ನಾ ಹೇಳೋದಂತೂ ಹೇಳಿದ್ದೇನೆ ಮಲ್ಲಪ್ಪ. ಆತು ರೀ ಡಾಕ್ಟ್ರ್ ಸಾಹೇಬ್ರೆ, ನಿಮ್ಮನ್ನು ಬಿಟ್ಟು ಎಲ್ಲಿ ಹೋಗೋನು? ನಮ್ಮ ಅಪ್ಪ ಗಟ್ಟಿ ಹೆಂಗಾರ ಆರಾಮ ಮಾಡುವಂಗೆ ಮಾಡಿರಿ. ನಾವೇನು ಹಂಗೆ ಕೆಟ್ಟದ್ದಾಗಲಿ ಖುಷಿ ಆಗಲಿ ಏನು ಹೇಳೋದಿಲ್ಲ ನಮ್ಮ ಅಪ್ಪನ ಮುಂದೆ. ಆತು ಆತು, ನಾ ಗುಳಿಗೆ ಪಳಿಗೆ ಬರ್ಕೊಡ್ತೇನೆ. ಇದು ಏನು ಮಾಡೋಕ್ಕೂ ಆಗಲ್ಲ, ಅವ್ರಿಗೆ ವಯಸ್ಸು ಆಗೈತಿ ಈಗ, ಆಪ್ರೇಷನ್ ಮಾಡೋಕ್ಕೂ ನಡೀದಿಲ್ಲ. ಆತು ಸರಿ ಮಲ್ಲಪ್ಪ, ನಡಿ, ನಾನು ಅಂತೆಲ್ಲ ಗುಳಿಗೆ ಅದಾವು ಕೊಡ್ತೇನೆ, ಮತ್ತು ನೀ ಎಲ್ಲಿ ತರಕ್ಕೆ ಹೊಕ್ಕಿ ನಡಿ. ಡಾಕ್ಟ್ರ್ ಸಾಹೇಬ್ರೆ, ಎದ್ಯಾಗ ಭಾಳ ನುಸಾಕತ್ತೈತ್ರಿ, ಕಚ್ಚ ಕಚ್ಚ ಚುಚ್ಚದಂಗೆ ಆಗತೈತಿ, ಉಸಿರಾಡಕ್ಕೂ ತೊಂದರೆ ಆಗತೈತಿ. ಹಂಗಾರಿ ಏನಾರ ಅದ, ಈಗ ನಿಮ್ಗೆ ಹಾರ್ಟ್ ಅಟ್ಯಾಕ್ ಆಗೈತಿ, ನೀವು ಭಾಳ ವಿಶ್ರಾಂತಿ ಪಡಿಬೇಕ್ರಿ. ನೀವು ದಡಕ್ ಬಡಕ್ ಹೇಳೋದಾಗಲಿ, ಹಾಂ ಐದು ಐದು ತಿನ್ನೋದಾಗಲಿ ಮಾಡಬಾರ್ದು. ತಿನ್ನೋದನ್ನು ಲಿಮಿಟ್ನ್ಯಾಗ ತಿನ್ನಬೇಕು, ಚಂದಮ್ಗೆ ನೀರು ಕುಡಿಬೇಕು. ಇಷ್ಟು ಮಾಡಿರಿ ನೋಡಿರಿ. ಹಾಂ ಆತು ರೀ ಅಲ್ಲಪ್ಪ, ನಾ ಬರೋಣ. ಹ್ಞೂ ರೀ ಡಾಕ್ಟ್ರ್. ಯಪ್ಪ, ಅಯ್ಯೋ ದೇವ್ರೇ, ಹಾಳಾದ ಕೆಮ್ಮೊಂದು ನನ್ನ ಯಾಕೆ ಹಿಡ್ಕೊಂತ, ನಾ ಏನು ದೇವರಿಗೆ ಪಾಪ ಮಾಡಿದ್ನಿ ಅಂತ ನನ್ನ ಹಿಡ್ಕೊಂತ ಇದು. ಎದೆ ಉಸಿರಾಡಕ್ಕೆ ಆಗ್ವತ್ತು, ತೇಕತ್ತಿದಂಗೆ ಆಗತ್ತೈತಿಲೇ. ಏ ಪಾರಿ, ಆಗ್ವತ್ಲೆ ನನಗೆ, ನಂಗೆ ತಡ್ಕೊಳಕ್ಕೆ ಆಗ್ವತ್ಲೆ ಪಾರಿ, ಎದ್ಯಾಗ ನುಸಾತೈತಿ. ಈ ಡಾಕ್ಟ್ರ್ ಏನು ಹೇಳಿದ ಹುಚ್ಚುಳೆ ಮಗ, ಏನು ಹೇಳಿಲ್ಲವ. ಹಾಂ ಪಾರಿ, ನಾ ಉಳಿದಿಲ್ಲ, ನನ್ನ ಮಕ್ಳಿಗೆ ಬರಾಕೆ ಹೇಳಿ ಪಾರಿ, ಸಾಯೋದ್ರೊಳಗಾಗಿ ನನ್ನ ಮಕ್ಕಳನ್ನ ಇಬ್ಬರನ್ನೂ ನೋಡ್ತಾನೆ ಹೇಳಿ.
ಹೇಳೇನ್ರಿ, ಬರ್ತಾರಂತ. ನೀವು ಒಂದಿಟ್ಟು ಸಮಾಧಾನ ತಗೋರಿ. ನೀವು ಹಿಂಗೆ ಮನಸ್ಸಿಗೆ ಹಚ್ಕೊಂಡ್ರೆ ನಾ ಏನು ಮಾಡಲಿ ರೀ? ಸಮಾಧಾನ ತಗೊಳ್ರಿ.
ಹೆಂಗ್ಲೇ ಪಾರಿ, ನಾ ಮುಂದೆ ಏನಾರ ಆಗಿ ಸತ್ತೋದ್ರ ನನ್ನ ಮಕ್ಕಳ ಜೀವನ ಹೆಂಗೆ, ನಿನ್ನ ಜೀವನ ಹೆಂಗೆ? ಮಗ ನೋಡ್ರಿ ಹೆಂಡತಿ ಬಲ ಹಿಡ್ಕೊಂಡು ಹೋದ, ನಾಳೆ ಹೆಂಗೆ ಪಾರಿ? ನಾ ಎಷ್ಟು ಬೇಗ ಸಾಯ್ತಿಲ್ಲ ಅನ್ಕೊಂಡಿರ್ಲಿಲ್ಲ ಪಾರಿ.
ಬೇಸರ ಮಾಡ್ಕೋಬೇಡ್ರಿ, ಆಗೋದಾಯ್ತು. ಇನ್ನ ಆ ದೇವ್ರ ಮೇಲೆ ಭಾರ ಹಾಕೊಂಡು ನಿಮಗೆ ಏನಾಗೋದಿಲ್ಲ, ಚಿಂತೆ ಮಾಡಬೇಡ್ರಿ.
ತಂಗ್ಯವ
ಬರ್ತಾ ಮರ, ಬರ್ರಿ ಒಳಗೆ ಬರ್ರಿ ಶಾಂತವ, ಬರ್ರಿ ಕುಂಡ್ರಿ ಬರ್ರಿ. ಶಾರದಾ ವೈನಿ ಆಕಿ ಮಾತಾಡ್ವಾಳ ಬರ್ರಿ. ಆಕಿಗೆ ಮಗ ಕಳ್ಕೊಂಡ ಮನಸ್ಸಿಗೆ ಬ್ಯಾಸರಾಗಿ ಮೌನ ವ್ರತ ಹಿಡಿದು ಬಿಟ್ಟಾಳ ನನ್ನ ಮಗಳು. ಮಾತಾಡ್ದ ಎರಡು ದಿನ ಆತು. ಬರ್ರಿ ಬರ್ರಿ ಕುಂಡ್ರ ತಮ್ಮರ. ಶಾಂತವ ಕರ್ಕೊಂಡ್ ಕುಂಡ್ರವ, ನೀನ ಒಂದಿಟ್ಟು ಮಾತಾಡ್ಸ್ಯಾರ ಮಾತಾಡ್ಸುವ, ಒಟ್ಟ ಮಾತಾಡುವಾಳ ಆಕಿ. ವೈನಿ ಯಾಕೆ ಹಿಂಗೆ ಸಪ್ ಮೂತಿ ಮಾಡಿದಿ ವೈನಿ? ವೈನಿ ಮಾತಾಡ್ ವೈನಿ. ಅಲ್ಲ ನೀನ ಹಿಂಗೆ ಮಾಡ್ಕೊಂಡ್ ಕೂತ್ರ ಮುಂದೆ ಹೆಂಗ? ಅಲ್ಲ ಹಿಂಗೆಲ್ಲ ಬೇಜಾರು ಮಾಡ್ಕೋಬೇಡ, ಆಗೋದಾಕತಿ ಎಲ್ಲ ದೇವ್ರ ಕೈಗಿಂದಲ್ಲ ವೈನಿ. ಈ ಮಗು ಹೋಗೋದು ಹೋತಂತ ನಾವು ನೋಡಕ್ ಬರ್ಬೇಕಂತಂದು ನನಗೂ ಹೊಟ್ಟೆಲಿ ಅದೇನಲ್ಲ ಭಾಳ ವಾಂತಿ ಅದು. ಹಿಂಗಾಗಿ ಇನ್ನೇನು ನೋಡಕ್ ಹೋದ್ರ ಹೆಸರಿಡುವಾಗ ಅಂತೇಳಿ ನಾನು ಸುಮ್ಮನಾದ್ನಿ. ನೋಡ್ರಿ ಹಿಂಗಾತಲ್ಲ, ನನಗೂ ಭಾಳ ಬೇಸರ ಆತು ವೈನಿ. ನನಗೆ ಸುದ್ದಿ ಕೇಳಿ ನಿಂದ್ರಕ್ಕಾಗ್ಲಿಲ್ಲ, ಅವ್ರಿಗೆ ಹೊಂಟ ಬಂದ್ಬಿಡು ನಡೀರಿ ಅಂತ ಬಂದ ಬಿಟ್ನಿ. ನಂಗೆ ಸುದ್ದಿ ಹತ್ಕೊಡ್ದೆ ಎರಡು ದಿನ ಆಗಿತ್ತು, ಕೂಸನ್ ಮೋತಿನೂ ನೋಡಕ್ಕಾಗ್ಲಿಲ್ಲ. ನಂದು ಎಂತ ಹಣೆ ಬರ್ ನೋಡು ವೈನಿ. ಅವರು ಸುದ್ದಿ ಹೇಳಕ್ ಬಂದವರು, ನಾವು ಇರ್ಲಿಲ್ಲ. ನನಗೂ ಆರಾಮಿಲ್ದಕ್ಕಾಗಿ ಇವ್ರು ದವಾಖಾನೆ ಕರ್ಕೊಂಡೋಗಿದ್ರು. ಅಲ್ಲಿ ದವಾಖಾನೆಗ ಎರಡು ದಿನ ಸಲಹೆ ಹಚ್ಕೊಂಡು ರಗತ್ ಕಮ್ಮಿ ಆಗಿತ್ತಂತ ಅಲ್ಲಿದ್ದು. ಮನೆಗೆ ಬಂದ ಕೂಡ ಹೇರು ನಿಂದ್ರಲಿಲ್ಲ ನಿಂದ್ರಲಿಲ್ಲ, ಓಡೋಡ್ ಬಂದೇವಿ. ಅಲ್ಲ ವೈನಿ ಯಾಕೆ ಹಿಂಗಾತು, ಏನಾಗಿತ್ತು ಕೂಸಿಗೆ, ಯಾಕೆ ಹಿಂಗ್ ಸಪ್ಗ ಕುಂತಿ, ಮಾತಾಡ್ ವೈನಿ. ಏನಂತ ಹೇಳೋದವ, ಆಕೆ ಒಟ್ಟ ಮಾತಾಡ್ಬಾಳು. ಯಾರು ಬರ್ಲಿ ಯಾರು ಹೋಗ್ಲಿ, ಅವ್ರ ನಮ್ಮವ್ರು ತಮ್ಮವ್ರು ಅಂತ ಒಟ್ಟ ಮಾತಾಡ್ಬಾಳು. ಕೂಸಿಗೆ ಏನಾಗಿತ್ತು ಗೊತ್ತಿಲ್ಲವ. ಎಂತ ಚಲೋ ಆಡ್ಕೊಂಡು ನಕ್ಕೊಂತಿದ್ದು ಕೂಸು. ಅದಕ್ಕೆ ಯಾರು ಏನ್ ಮಾಡ್ರ ಅವ್ರ ಕೈ ಸೇದೋಗ್ಲಿ, ಅವ್ರ ಕೈ ಕರಿನಾಗ ಕಡಿಲಿ, ಅವ್ರ ಕೈ ಹಾವ ಚೋಳ ಕಡಿಲಿ, ಅವ್ರಿಗೆ ಏನ್ ಬಂದಿತ್ತು ಬರಬಾರ್ದು, ಅವ್ರು ಹೋಗೋದು ಉದ್ಧಾರ ಆಗುದಿಲ್ಲ ಯವ್ವ ಶಾಂತ. ಅವ್ರು ಉದ್ಧಾರ ಆಗುಲ್ಲ, ಹಾಳಬಾವಿನ ನೋಡ್ತಾರ, ಅವ್ರ ಹಳ್ಳ ಹಿಡ್ಕೊಂಡ ಹೊಕ್ಕಾರು, ಅವ್ರಿಗೆ ಒಳ್ಳೇದಾಗುಲ್ಲ ಶಾಂತ, ಒಳ್ಳೇದಾಗಲ್ಲ. ಹಿಂಗ್ ಮಾಡ್ದವ್ರು ನನ್ನ ಮಕ್ಕಳನ್ನ, ನನ್ನ ಮಗಳನ್ನ, ನನ್ನ ಮೊಮ್ಮಗನ ಮರ ಮರ ಮರಗಿಸಿದವ್ರು ಉದ್ಧಾರ ಆಗಲ್ಲ ಶಾಂತ, ಉದ್ಧಾರ ಆಗೋದಿಲ್ಲ. ಅಲ್ರಿ ಯಾರು ಹಿಂಗ್ ಮಾಡ್ತಾರಂತರಿ? ಅಲ್ಲ ಸಸುಗೂಸಿಗೆ ಯಾರ ಏನ್ರ ಮಾಡಕತ್ತನ? ದೇವ್ರ ಸಮಾರಿ ಅವು. ಅದಕ್ಕೆ ಏನಾರ ತರಾಸಾಗಿತ್ತನೋ ನಿಮ್ಗ ಗೊತ್ತಾಗಿಲ್ಲ ಯಾಂಬಲ್ಲ. ಅದಕ್ಕೇನ್ ತರಾಸಾಕತ್ತೆ ಯವ್ವ, ಆಡ್ಕೊಂಡು ಉಣ್ಕೊಂಡು ಹಗಲೆಲ್ಲ ಆಟ ಆಡ್ತಿತ್ತು, ರಾತ್ರೆಲ್ಲ ಮಲಗ್ತಿತ್ತು ಪಾಪ ಕೂಸು ಅಂತದು. ರಾತ್ರೆಲ್ಲ ಕುಂದ್ರೋದು, ಹಗಲೆಲ್ಲ ಮಲ್ಕೊಳ್ಳೋದು, ಹಂಗೆ ಮಾಡ್ತಿತ್ತು ಕೂಸು. ಅಂತದ್ರಾಗ ಈಗ ನೋಡಿರ ಕೂಸಿಗೆ ಹಿಂಗಾತಂದ್ರ ಆಕಿ ಮನಸ್ಸಿನ ಮೇಲೆ ತಗೊಂಡ್ಬಿಟ್ಟಾಳ ಅದನ್ನ. ಏನ್ ಮಾಡೋದು? ಅದಕ್ಕೆ ನಮ್ಮ ಮಕ್ಕಳನ್ನ ಅವಗಾತಿಂದ ನೋಡ್ಕೋಬೇಕು, ಯಾರ ಕೈಯಾಗೂ ಬಿಡಬಾರ್ದು, ಯಾರ ಕೈಯಾಗೂ ಕೊಡಬಾರ್ದು. ಹಂಗಾಗೈತಿ ಜೀವನ.
ಏನು ಮಾಡೋದು ತಂಗ್ಯವ? ಶಾರದವ ತಂಗಿ ಮಾತಾಡವ, ಹಿಂಗೆ ಸಪ್ಗ ಕುಂತ್ರೆ ಹೆಂಗೆ? ಮಗ ಅಂತೂ ಹೋಗೋ ಹೋದ, ನೀನು ಚಲೋ ಆಗ್ಬೇಕವ. ಇದನ್ನ ಮನಸ್ಸಿನಾಗ ಇಟ್ಕೊಂಡು ಕೊರಿಗೆ ನೀನು ಜೀವಕ್ಕೆ ಹಾನಿ ಮಾಡ್ಕೋದಕ್ಕಿಂತ ಒಂದು ದೃಢ ನಿರ ನಿರ್ಧಾರಕ್ಕೆ ಬರೋದು ಚಲೋ ಇವ. ಮನಸ್ಸು ಗಟ್ಟಿ ಮಾಡ್ಕೊಂಡು ಉಳ್ದು ಬಿಡು ಶಾರದಾ.
ನಾನು ನಿಮ್ಮ ಅನ್ನ ಕೇಳಕತ್ತೇನೆ, ನಿನ್ನ ಅನ್ನ ಸಮ ಅಂತ ತಿಳ್ಕೊಂಬಿಡ್ ನಾನು. ನೀ ಏನು ಇದನ್ನ ಮಾಡಕ್ಕೆ ಹೋಗ್ಬೇಡ ಶಾರದವ್ವ. ಏನು ಆರೋಗ್ಯವಾಗಿರುವ, ನಿನ್ನ ಆರೋಗ್ಯ ಕಡೆ ಗಮನ ಕೊಡು. ಮಗ ಹೋಗೋದು ಹೋದು ಅಂತ ಚಿಂತೆ ಮಾಡಿ ಕೊರಗಿ ಕೊರಗಿ ಹಿಂಗೆ ಮನಸ್ಸಿನಾಗ ಇಟ್ಕೊಂಡು ದುಃಖನ ಒಳಗೆ ತುಂಬ್ಕೊಂಡು ಇತ್ತು ಅಳ್ದನು ಇತ್ತು ನಗದನು, ಹಾಂ ಯಾರ ಜೊತೆ ಮಾತಾಡ್ದನು ಮೌನ ವ್ರತ ಆಚರಿಸಿರ ಅದೇನು ಬರೋದು ಹೋಗೋದು. ಈ ನಿನ್ನ ಮಗ ನೀ ಹಿಂಗೆ ಗಪ್ಪ ಕುಂತ್ರೆ ಬರ್ತಾನ ಬರ್ತಾನ ಹೇಳುವ ಶಾರದಾ. ನಾನು ನಿಂಗೆ ಸಿಟ್ಟು ಬರತ್ತಿರ್ಬೇಕು, ಆದ್ರೆ ನಿನ್ನ ಮಗ ಒಳ್ಳೆ ಬರ್ತಾನಂದ್ರೆ ಹೇಳು, ಬೇಕಾದ್ರೆ ನೀ ಹಿಂಗೆ ಕುಂದ್ರು ನಡಿತೈತಿ. ಹೊಳ್ಳಿ ಬರಲ್ಲ ಅಂದಮೇಲೆ ಅದನ್ನ ನೆನೆಸ್ಕೊಂಡು ಎಷ್ಟು ಕುಂತ್ರೇನು ಎಷ್ಟು ಬಿಟ್ರೇನು ಮರ್ತು ಬಿಡ್ಬೇಕವ. ದೇವ್ರ ಮರು ಅನ್ನೋದೊಂದು ಕಾಯಿಲೆ ಕೊಟ್ಟ ನಮ್ಗೆ. ಯಾವುದೇ ಆಗಲಿ ಏನೇ ಸಂದರ್ಭ ಆಗಲಿ ಮೂರು ದಿನ ಅಷ್ಟೆ, ಆಮೇಲೆ ನಾವು ಮರ್ತು ಬಿಡ್ತೀವಿ. ಹಂಗೆ ಮರುವನ್ನ ಆ ದೇವ್ರು ನಮ್ಮ ಮೇಲೆ ಸೃಷ್ಟಿ ಮಾಡಿದಾನೆ ಮನುಷ್ಯರ ಮೇಲೆ. ಅದು ಯಾವಾಗಲೂ ನಮ್ಗೆ ಇದಾದ ಘಟನೆ ಇನ್ನೊಂದು ಸಲ ನೆನಪಿರೋದಿಲ್ಲ. ಹಂಗೆ ಮರುವು ನಮ್ಗೆ ಇಟ್ಟಿದ್ದಾನೆ ದೇವರು.
ಹೌದೆನ್ನಾರ, ಆದ್ರ ನನ್ನ ಮಗ ಹೋದ್ನಲ್ಲ, ಬರ್ತಾನೇನ? ನಾನು ನನ್ನ ಮಗ ಹೋದಾಗಿಂದ ಯಾರ ಜೊತೆನೂ ಮಾತಾಡಿಲ್ಲ. ನೀವು ಗಂಡ್ಮಕ್ಳಾಗಿ ಮಾತಾಡ್ಸಕ್ ಬಂದಿದ್ದೀರಾ, ನಿಮಗ್ ಗೌರವ ಕೊಡ್ಬೇಕು ಅಂತ ಮಾತಾಡತ್ತೀನಿ. ನಾನು ಒಂಬತ್ತು ತಿಂಗಳು ಹೊಟ್ಟೆಲಿ ಇಟ್ಕೊಂಡು ಅದನ್ನ ಜೋಪಾನ ಮಾಡಿ ಅದನ್ನ ಡೆಲಿವರಿ ಆದಾಗ ಎಷ್ಟು ಕನಸ್ಕೊಂಡಿದ್ದೆ ಗೊತ್ತೇನ? ದಂತದ ಗೊಂಬೆ ಗೊಂಬೆ ಇದ್ದಂಗಿದ್ದ ನನ್ನ ಮಗ, ಹಂಗ ಕರ್ಪೂರದ ಗೊಂಬೆ ಆಗಿತ್ತು ನನ್ನ ಕೂಸು. ಹತ್ತ ಚಂದನ ಮಗ ನನ್ನ ಬಿಟ್ಟು ಹೋದ್ನಲ್ಲ, ಹೆಂಗಿರ್ಲಿ ಅಣ್ಣ, ಹೆಂಗಿರ್ಲಿ? ನಾನು ಏನ್ ತಪ್ಪು ಮಾಡಿದ್ನಿ ಅಂತ ನನಗೆ ಆ ದೇವ್ರು ಇಷ್ಟು ಶಿಕ್ಷೆ ಕೊಟ್ಟ. ನನ್ನ ಮಗುನ ಕಿತ್ಕೊಂಡಲ್ಲ, ನಾನು ಏನ್ ಮಾಡ್ಲಿ ಈಗ? ಎಲ್ಲಿ ಹೋಗ್ಲಿ? ನನಗಂತ ಮಗ ಮತ್ತೆ ಹುಡ್ತಾನೇನ? ನನಗಂತ ಮಗ ಇರ್ತಾನೇನ? ನನಗೆ ಜೀವನನ ಬೇಡ ಅನಿಸ್ಬಿಟ್ಟೈತಿ, ಈ ಜೀವನನ ಬೇಡ, ಎಲ್ಲಾದ್ರೂ ಹೋಗಿ ಸತ್ತು ಬಿಡೋಣ ಅನ್ಸತೈತಿ. ಏನ್ ಮಾಡ್ಲಿ ಅಣ್ಣ?
ಅಲ್ಲ ತಂಗಿ ಶಾರದವ್ವ, ಬಾಯಿ ತುಂಬ ಅನ್ನ ಅಂತ ನನ್ನ ಪ್ರೀತಿಯಿಂದ ಕರಿಯಾಕತ್ತಿ. ಇಷ್ಟು ದಿನ ಆದರೂ ಯಾರ ಜೊತೆ ಮಾತಾಡಿಲ್ಲ ಅಂತಿ, ಆದ್ರೆ ನನ್ನ ಜೊತೆ ನೀ ಮಾತಾಡ್ದಿ, ನಿನ್ನ ಕಷ್ಟ ನಾನು ನನ್ನ ಹತ್ರ ಹೇಳ್ಕೊಂಡು ನಿನ್ನ ಮನಸ್ಸನ್ನ ಹಗುರ ಮಾಡ್ಕೊಂಡು ತಂಗಿ. ಆದ್ರೆ ಒಂದು ಮಾತು ಹೇಳ್ತಾನೆ ತಂಗಿ ನಾನು, ನೀನು ಈಗ ಅಂದೆಲ್ಲ ಆ ಮಾತನ್ನ ವಾಪಸ್ ತಗೋ ತಂಗಿ. ಮಗ ಹೋದ್ಮೇಲೆ ನಿನ್ನ ಜೀವನ ಇಲ್ಲಿಗೆ ಮುಗಿತಂತ ತಿಳ್ಕೊಬೇಡ. ಮತ್ತು ನಿನ್ನ ಮುಂದೆ ಮಕ್ಳಕ್ಕವ ಏನು, ನೀನು ಮುಂದೆ ಮಕ್ಕಳನ್ನ ಕಾಣ್ಬೋದು, ಮತ್ತು ನಿನ್ನ ಮಕ್ಕಳ ಜೊತೆ ಖುಷಿಯಾಗಿರ್ಬೋದು, ನಿನ್ನ ಮಗನ ಮತ್ತೆ ನಿನ್ನ ಹೊಟ್ಟೆಗೆ ಹುಟ್ಟಿ ಬರ್ಬೋದು. ಇದ ಇಲ್ಲ ಮುಗ್ದ ಹೋತ್ ನನ್ನ ಕತೆ ಅಂದ್ರೆ ಹೆಂಗೆ? ದೇವ್ರು ಹಿಂಗೆ ಕೊಡ್ತಿರ್ತಾನೆ, ಹಿಂಗೆ ಕಸ್ಕೊತಿರ್ತಾನೆ. ನಾವು ಅದನ್ನು ಬಂದದ್ದನ್ನು ನಮ್ಮ ಪಾಲಿಗೆ ಪಂಚಾಮೃತ ಅಂತ ಹೋಗ್ಬೇಕು. ಅದೇ ಹೋತಂತ ನಾವು ಚಿಂತೆ ಮಾಡಿ ನಮ್ಮ ಜೀವನ ಕಳ್ಕೋದಕ್ಕಿಂತ ಮುಂದೆ ಬರೋ ಮಕ್ಕಳನ್ನ ಮುಂದೆ ಆಗೋ ಕ ಇದನ್ನೆಲ್ಲ ನಾವು ನೋಡ್ಬೇಕಲ್ವ ಶಾರದಾ? ಅದನ್ನು ತಿಳ್ಕೊ. ಏನು ಈ ರೀತಿ ಮನಸ್ಸಿಗೆ ನೋವು ಮಾಡ್ಕೊಂಡು ಕುಂಡ್ರೋದು ಸರಿ ಅಲ್ಲ ತಂಗಿ. ಏನು
ವೈನಿ, ಅಪ್ಪ ಅವನು ಬರ್ತಿದ್ರಂತ, ಅಪ್ಪಾಗ ಹಾರ್ಟ್ ಅಟ್ಯಾಕ್ ಆಗೈತಿ, ಅದ ಸುದ್ದಿ ಬಂತ ನಮಗೂ. ಹಾಸಿಗೆ ಹಿಡ್ದಾನಂತಪ್ಪ, ಒಮ್ಗಿಲೆ ಎದಿನೂ ಅಂತೆ ಬಿದ್ದಾವ, ಅಪ್ಪಾಗ ಹೇಳಕ್ಕಾಗಿಲ್ಲಂತ. ಈಗ ಅಲ್ಲೂ ನಾವು ನೋಡಕ್ ಹೋಗ್ಬೇಕು. ಅದಕ್ಕೆ ಇಲ್ಲಿ ಫಸ್ಟ್ ನಿನ್ನ ಮಾತಾಡ್ಸ್ಕೊಂಡು ಕೇಳ್ಕೊಂಡು ಆಮೇಲೆ ಅಲ್ಲಿ ಹೋದ್ರಾತಂತ ಹೇಳಿ. ಏನ್ ಹೇಳತಿ ಮಾವಂಗ ಹಾರ್ಟ್ ಅಟ್ಯಾಕ್ ಆಗೈತೇನ? ಹಂಗಾರ ಅದಕ್ಕ ಬಂದಿಲ್ಲ ಅವ್ರು?
ಹೌದು ತಂಗಿ, ಫೋನ್ ಬಂದಿತ್ತು ಕರೆ ನನ್ನ ಮಾವಂಗ ಹಾರ್ಟ್ ಅಟ್ಯಾಕ್ ಆಗೈತಂತ. ಕೆಳಗೆ ಕುಸಿದು ಬಿದ್ದಾರು, ಯಾವ ಡಾಕ್ಟ್ರು ಸಿಗಾತಿಲ್ಲ ಅನ್ನತ್ತಿದ್ರು. ಇವ ನಿನ್ನ ಗಂಡ ಹೋಗಿದಾನಲ್ಲ, ಅವ ಡಾಕ್ಟರ್ನ ಚಕಡಿ ಕಟ್ಟಿ ಅಡ್ಡಾಡಿ ಹುಡುಕ್ಯಾಡಿ ಕರ್ಕೊಂಡು ಬರ್ತೀನಿ ಅಂತ ಹೋಗಿದಾನ ಅಂತ ಅನ್ನತ್ತಿದ್ರು. ಅವ್ರಿಗೆ ಮನಿಂದನ ಎದಿನೂ ಸ್ಟಾರ್ಟ್ ಆಗೈತಂತ, ಹಂಗಾಗಿ ಅವರು ಮನ್ ಕೊಡಕ್ಕೆ ಬಂದಿಲ್ಲ ಅಂತ ಹೇಳತ್ತಿದ್ರವ.
ಯಾರ್ ಬಂದ್ರೇನ ಯಾರ್ ಬಿಟ್ರೇನ್ರಿ? ನನ್ನ ಮೊಮ್ಮಗ ಹೊಳೆ ಬರ್ತಾನೇನ್ರಿ? ಹೋದ ಮೊಮ್ಮಗ ಹೊಳೆ ಬರ್ತಾನ. ಮಾಡಿದ ಪಾಪ ಎಲ್ಲಿ ಹೋಕ್ಕೈತ್ರಿ? ಮಾಡಿದ ಪಾಪನ ತೀರಿಸ್ಬೇಕಲ್ಲ, ಹಂಗಾಗೈತಿ ಜೀವನದಾಗ. ಇಲ್ಲ ಮಾಡಿದ್ದು ಮಾರಾಯ ಅಂತಿದೆ ಈಗಿಂದ. ಈಗಿನ ಕಾಲದಾಗ ದೇವ್ರು ಇಲ್ಲಿ ಮಾಡಿದ್ದನ್ನ ಇಲ್ಲೇ ತೀರಿಸಿ ಹೋಗ್ಬೇಕು, ಹಂಗಿಟ್ಟಿರ್ತಾನ ದೇವ್ರು. ಅಲ್ರಿ, ಸಸುಗೂಸನ್ನ ಕೊಂದವ್ರು ಹೆಂಗ್ ಬದುಕ್ತಾರ?
ಏನ್ ಹೇಳಕತ್ತೀರಿ ನೀವು? ಹಂಗಾದ್ರ ನಮ್ಮಪ್ಪ ನಮ್ಮವ್ವ ಕೂಡಿ ಈ ಮೊಮ್ಮಗನ ಕೊಂದ್ರಂತ ಅನ್ಕೊಂಡ್ರನ? ಹಾ, ಅದಂಗ ಹೇಳ್ತೀರಿ? ನಮ್ಮವ್ವ ನಮ್ಮಪ್ಪ ಏನ್ ಇಲ್ಲಿ ಬಂದಿದ್ರನ? ಅದ್ ಯಾವ ರೀತಿ ಮಾತಾಡಕತ್ತೀರಿ ನೀವು? ಬಂದಿದ್ರವ ಬಂದಿದ್ರು ತಾಯಿ, ನಿಮ್ಮ ಅಪ್ಪ ಅಲ್ಲ ನಿಮ್ಮವ್ವ ಬಂದಿದ್ಲು. ಬಂದು ಕೂಸನ್ ನೋಡು ನೆವ ಮಾಡಿ ಕೂಸನ್ ಮೈ ಬಾಯಿ ಮೇಲೆ ಎಲ್ಲ ಕೈ ಆಡ್ಸಿಳು. ಕೈ ಆಡಿಸಿದ ಕೂಡಲೇ ಕೈ ಆಡಿಸಿ ಅಷ್ಟ ಮುಗ್ದ ಹೋತು, ಕೂಸನ್ ಎತ್ಕೊಲ್ಲ ಮುಟ್ಲಿಲ್ಲ. ಆಮೇಲೆ ಹಿಂದಗಡೆ ಬರ್ತಾನ ಮತ್ತೊಮ್ಮೆ ಬರ್ತಾನ ಕೊಬ್ಬರಿ ತಗೊಂಡಂತ ಹೋದಾಕ ಇಪ್ಪತ್ತೇನೆ ಇಲ್ಲ ಮಾ ತಾಯಿ. ಅಲ್ಲ ಬೆಳಕಾಗ್ಬಿಡ್ದ ಕೂಸಿನ ಹೊಟ್ಟೆ ಬುರು ಬುರು ಉಬ್ಬಿ ಗಂಟದಂಗ ಐತಿ, ಹೊಟ್ಟೆಗೆಲ್ಲ ಕಲ್ಲಾದಂಗ ಆಗೈತಿ. ಆಮೇಲೆ ಕೂಸನ್ ದವಾಖಾನೆ ಕರ್ಕೊಂಡು ಡಾಕ್ಟರ್ಗೆ ಗೊತ್ತಾಗ್ಲಿಲ್ಲ ಕೂಸಿಗೆ ಏನಾಗೈತೆ ಅಂತೇಳಿ. ಅಲ್ಲಿಂದ ದೇವ್ರ ಗುಡಿ ಕರ್ಕೊಂಬಂದು ಕರ್ಕೊಂಬರೋಕ ಹಾದ್ಯಾಗನ ಕೂಸು ಜೀವ ಬಿಟ್ಟಿತ್ತು ಗೊತ್ತೈತೇನ? ಒಂದು ಕೂಸನ್ ಕೊಂದಾಳಲ್ಲ ನಿಮ್ಮವ್ವ, ಏನು ಉದ್ಧಾರ ಆಕಳ ಅನ್ಕೊಂಡೇನ? ಆ ಚೋಳು ಕಡ್ದು ನಿಗದ್ ಬಂದ್ ನೆಲ್ಲಿಕಾಯಾಗ ಹೊಕ್ಕಳ ನೋಡಂತೆ, ಉದ್ಧಾರ ಆಗುದಿಲ್ಲ. ಏನು ಗಂಡ ಮಗ ಆತು, ನನ್ನ ಮಗಳ ಬಾಳೆ ಮೆಟ್ಟಿಗೆ ಹತ್ತತ್ತ ಅನ್ನೋ ಕಾರಣಕ್ಕ ಆ ಕೂಸನ್ ಕೊಂದಾಳ ನಿಮ್ಮವ್ವ. ನಿಮ್ಮವ್ವ ಉದ್ಧಾರ ಆಗುದಿಲ್ಲ, ನಿಮ್ಗೂ ಮಕ್ಕಳ ಮರಿ ಅಕ್ಕಿರ್ತಾವ. ನೀ ನನ್ನ ಮಗಳಿಗೆ ಮಾಡಿದ ಪಾಪ ನಿಮ್ಗೂ ಇಟ್ಟೇ ಇರ್ತೈತಿ ನೋಡುವಂತೆ. ನನ್ನ ಶಾಪ ತಾಟದ ಬಿಡುದಿಲ್ಲ ನಿಮ್ಗ. ಅಲ್ರಿ, ಮನಿಗೆ ವೈನಿ ನಮ್ಮ ಹಳೆ ತೀರ್ಕೊಂಡಾನಂತೆ ನಾವು ನೋಡಾಕ್ ಬಂದ್ರ ನೀವು ಈ ರೀತಿನ ಮಾತಾಡೋದು? ಮನಿಗೆ ಬಂದವ್ರಿಗೆ ಯಾವ ರೀತಿ ಗೌರವ ಕೊಡ್ಬೇಕು ಏನು ಅನ್ನೋದು ಒಂದೀಟು ಗೊತ್ತಿಲ್ಲಲ್ಲ, ಹೆಂಗ್ ಬೇಕು ಹಂಗ ಮಾತಾಡಕತ್ತರಿ. ಹಾ, ನಾನೇನೋ ಅನ್ಕೊಂಡಿ, ನೀವೇನೋ ಬ್ಯಾರೆನ ಲೆಕ್ಕಾಚಾರ ಇದೀರಿ ತಗೋರಿ.
ಶಾಂತ, ಸುಮ್ಮನಿರು. ಇಲ್ಲೇನು ಜಗಳ ಮಾಡಕ್ ಬಂದಿನ? ಅವ್ರ ಸಂಕಟನ ಅವ್ರು ಹೇಳ್ಕೊಳಕತ್ತಾರ, ನೀನು ಸುಮ್ಮನೆ ಇರು. ನೀನು ಯಾಕೆ ಹೋದ್ರಿ ಕೆಟಕಿ? ಅಲ್ಲ, ಮಾಡಿದ್ದು ಮಾರಾಯ, ನಿಮ್ಮ ಅವ್ವ ಮಾಡಿರ್ತಾನ, ನಿಮ್ಮ ಅಪ್ಪ ಅನುಭವಿಸತಾನ. ಅದನ್ನೇನು ದೇವ್ರು ನೋಡ್ತಿರ್ತಾನ. ಅವ್ರು ಮಾಡಿದ್ರೆ ಅವ್ರಿಗೆ ಪಾಪ ಹತ್ತತಿ, ಇಲ್ಲಾಂದ್ರೆ ಇಲ್ಲ. ನೀ ಯಾಕೆ ಅದನ್ನ ಇಷ್ಟು ತಲೆಯಾಗ ಹಾಕೊಳತಿ?
ಎಲ್ಲಾರು ಸುಮ್ನಿರಿ. ಯಾರ ದಿನ ನನ್ನ ಮಗ ನನ್ನ ಹತ್ರ ಇರೋದಿಷ್ಟ ಋಣ ಇತ್ತಂತ ನಾನು ಅನ್ಕೋತೀನಿ. ಯಾರ ಮೇಲೆ ಯಾರಿಗೆ ಅಂದ್ರೆ ಏನ್ ತಪ್ಪ, ಯಾರೇನ್ ನೋಡಿದಾರನ, ಯಾರೇನ್ ಮಾಡಿರು, ಯಾರೇನ್ ಬಿಟ್ರು ಅಂತ ಇಲ್ಲ, ಯಾರಿಗೂ ಗೊತ್ತಿಲ್ಲ. ನನ್ನ ಪಾಡಿಗೆ ನಾ ಗಪ್ಪಿರ್ತೇನೆ. ನೀವು ಹೋಗ್ರಿ, ಮಾವನ್ ನೋಡ್ಬೇಕನ್ನತ್ತೀರಲ್ಲ, ಹೋಗ್ರಿ ಮಾವನ್ ನೋಡೋಗ್ರಿ. ನನಗಂತೂ ಬರಕ್ಕಾಗಲ್ಲ, ಯಾಕಂದ್ರೆ ನನ್ನ ಮಗಳನ್ನ ಕಳ್ಕೊಂಡು ನನ್ನ ಮಗನ ಕಳ್ಕೊಂಡು ಸಂಕಟ ನನಗೈತಿ. ನಾನಂತೂ ಬರುದಿಲ್ಲ, ನೀವು ಹೋಗಿ ಬರ್ರಿ. ಏನ್ ಶಾಂತ, ಫೋನ್ ಹಚ್ಚೇಳು. ಆಯ್ತು ತಗೋ ವೈನಿ, ನಾವು ಹೋಕ್ಕೇವಿ, ಅಲ್ಲೇ ಅಪ್ಪ ನೋಡ್ಕೊಂಡು ಅತ್ತ ಊರಿಗೆ ಹೋಕ್ಕೇವಿ.
ಬೇಜಾರು ಮಾಡ್ಕೋಬೇಡ ತಂಗಿ, ಅದೊಂದು ತ ಒಡಕ್ ಮೋತಿ ಬಾಯಿದೈತಿ, ಅದು ಕೆಟ್ಟ ಇರು ಅಟ್ಟ, ಅದಕ್ಕೆ ಬುದ್ಧಿಲ್ಲ ಬುಕಾಲಿಲ್ಲ. ನೀ ಮನ್ಸಿಗೆ ಹಚ್ಕೋಬೇಡವ, ಆರಾಮಿರ್ ಶಾರ್ದ. ಏನು ಕೂಸಿನ ಬಗ್ಗೆ ಯೋಚನೆ ಮಾಡಬೇಡ, ಆಗೋದಾತು ಬಿಟ್ಟು ಹೋದವ ಅವ ನಿನ್ನ ಹೊಟ್ಟೆಗೆ ಹುಟ್ಟಿ ಬರ್ತಾನವ, ಚಿಂತೆ ಮಾಡಬೇಡ ಶಾರ್ದ.
ಹ್ಞೂ ಏನ ಚಿಂತೆ ಮಾಡಂಗಿಲ್ಲ. ಅಲ್ಲೇವ ಅಪ್ಪಂಗೆ ಯಾಕೆ ಹಿಂಗಾತು? ಹಾ, ಹಿಂಗೇನಾಯ್ತು ಅಪ್ಪಂಗಂತ? ಅಲ್ಲೇ ನೀ ಆಗ ಬರ್ತಾನಂತ ಹೇಳಿ ಇಷ್ಟು ಲೇಟ್ ಯಾಕೆ ಮಾಡಿ ಬಂದಿ? ಏನಾಯ್ತು ಇಷ್ಟು ಯಾಕೆ ಲೇಟ್ ಮಾಡಿರಿ ಹೇಳಿ ಅಂದ್ರ? ಯಾವ ಅಲ್ಲಿ ಹೋಗಿದ್ದು ನಾವು ವೈನಿ ಮನೆಗೆ, ಅಲ್ಲಿ ಹೋಗಿ ಮಾತಾಡ್ಸಿ ಮತ್ತೆ ನಮ್ಮ ಮನೆಗೆ ಹೋಗಿ ಜಳಕ ಪಳಕ ಮಾಡ್ಕೊಂಡು ಎಲ್ಲ ಮುಗಿಸ್ಕೊಂಡು ಇತ್ತು ಬಂದು ನೋಡ ಅಪ್ಪನ್ ನೋಡಕ್. ಮತ್ತೆ ಅಲ್ಲಿ ಹೋಗೋಣ ಅಂತಂದ್ರ ಒಂದೇ ದಿನ ಎಲ್ಲ ಕಡೆ ಇಟ್ಕೊಂಡ್ಬಿಟ್ರು. ಹಂಗಾಗಿ ಅಲ್ಲಿ ಹೋದು ವೈನಿನ್ ಮಾತಾಡ್ಸಿದು. ಮಗನ್ ಚಿಂತ್ಯಾಗ ಕುಂತಾಳಕಿ, ಹೇಳಾಕ ಆಗೋತು ಕುಂಡ್ರಕ್ ಹೋಗೋತ ಆ ಪರಿಸ್ಥಿತಿ ಆಗದಾಳ. ಎಲ್ಲಾರ ಮೇಲೆ ಕೆಂಡ ಮಂಡಲ ಆಗ್ಯಾಳು. ಏನ್ ಮಾಡೋದು, ಮಾತಾಡ್ಲಿಲ್ಲ. ಇವ್ರ ಮಾತಾಡ್ಸ್ದಾಗ ಒಂದ್ ಎರಡು ಮಾತು ಮಾತಾಡಿ, ಅದು ಏನ್ ಮುತ್ತು ಉದ್ರ್ಯಾವ ನಾತಾಳು, ಹಂಗ ಮಾತಾಡಿ ಆತ್ ಬಿಡಂತ ನಾನು ಸುಮ್ಮನೆ ಆದ್ನಿ. ಒಂದಿಟ್ಟು ಮಾತಾಡಿ ನನಗೂ ಆಕಿಗೂ ಬಾಯಿಗೆ ಬಾಯಿ ಹತ್ತಿ ಹಿಂಗಾಗಿ ಸುಮ್ಮ ಎದ್ ಬಂದು ನೋಡವ.
ಅಲ್ಲ ನನ್ನ ಮಗಳ, ಮೊದಲು ಅಲ್ಲೇನ್ ಮಾಡಕ್ ಹೋಗಿದ್ರಿ? ಯಾಕೆ ಇಲ್ಲಿ ನಿಮ್ಮಪ್ಪ ನೋಡಕ್ ಬರಕ್ ಬರ್ಲಿಲ್ಲ? ಬರ್ಬೇಕನ್ಯವ, ಇವ್ರ ಅಂದ್ರು ಮೊದಲು ಅಲ್ಲೇ ಹೋಗಿ ಆಮೇಲೆ ನಿಮ್ಮಪ್ಪ ನೋಡಿ ಆರಾಮ್ ಬರೋಣ ಅಂತೇಳಿ, ಅದಕ್ಕ ಮೊದಲು ಅಲ್ಲಿ ಹೋದು. ಹೌದೇನಾ? ಹಳೆ ಅಂದ್ರೆ ನೀವೇ ಹೇಳಿದ್ನ? ಯಾಕ ಮೊದಲು ಇಲ್ಲೇ ಬಂದು ಸ್ವಂತ ಅಪ್ಪನ್ ನೋಡೋದ್ ಬಿಟ್ಟು ಅಲ್ಲಿ ಹೋಗಿದಾರಲ್ಲ?
ಯವ್ವ ಹೋಗ್ವಾರ್ ಬಿಡ್ಬಿ, ಕೂಸು ತೀರ್ಕೊಂಡಿತ್ತಲ್ಲ, ಮಾತಾಡ್ಸಕ್ ಹೋಗ್ಯಾರ, ಅದ್ರಾಗ ಏನು ತಪ್ಪೈತಿ? ನೀ ದೊಡ್ಡ ವಿಚಿತ್ರ ಬಿ.
ನಾ ಏನ್ ಮಾಡ್ಲಿ ಬೇ, ನಾನು ಬೇಡ ಅಂತಾನಿ, ಇವ್ರ ಅಲ್ಲೇ ಹೋಗಿ ಹೋಗೋಣ ಅಂತಂದ್ರು. ಹಂಗಾಗಿ ಅಲ್ಲಿ ಹೋಗಿ ಮನೆಗೆ ಹೋಗಿ ಜಳಕ ಮಾಡಿ ಬಂದು ತಗೋಬೇ, ನಮಗೂ ಗೊತ್ತಾಕತಿ.
ಅಲ್ರಿ ಅತ್ತಿ, ಹೋಗಿ ಬಂದ್ರೆ ಏನು ದೊಡ್ಡ ತಪ್ಪಾತ್ರಿ? ಯಾಕೆ ಹಿಂಗೆ ಮಾತಾಡ್ತೀರಿ? ಅಲ್ಲ, ಒಂದು ಕೂಸು ತೀರ್ಕೊಂಡಿತ್ತು, ಅದಕ್ಕೆ ಹೋಗಿ ನೋಡಿ ಬಂದ್ರತಂತಂದ್ರೆ ಅಲ್ಲ ಏನು ತಪ್ಪು? ಹೊಟ್ಟೆಲಿ ಇದ್ದಾಳಲ್ಲಿ ಹೋಗ್ಬಾರ್ದು ಅನ್ನೋದು ಏನಾರ ಇದೈತನ ರೀ?
ಹಂಗಲ್ಲ ಹಳೆ ಅಂದ್ರ ಈಕೆ ಹೊಟ್ಟಿಲೆ ಅದಾಳ, ಅದು ಹಸುಗು ಸತ್ತತಿ, ಅಲ್ಲಿ ಹಸಿ ಮೈದಾಕಿರ್ತಾಳ. ಈಕೆ ಅಲ್ಲಿ ಹೋಗೋದು ಅವು ಅಲ್ಲಿ ಇರೋದು ಸರಿ ಅಲ್ಲ ನೋಡ್ರಿ. ಅದನ್ನ ಹೇಳಿನ್ರಿ ನಾ, ಸಿಟ್ಟಲ್ರಿಪ್ಪ. ಅಲ್ಲ ಈಕಿನೂ ಹೊಟ್ಟಿಲೆ ಅದಾಳ, ಈಗ ಈಗ ಯಾಕೆ ಹೋಗೋದ್ ಬೇಕಾಗಿತ್ತು ಮಾತಾಡ್ಸಕ ಕಾತಾಡ್ಸಕ? ನಾವು ಹೋಗ್ತಿದ್ವು ಅಲ್ರಿ, ನಾವು ಹೋಗಾಕ ನಿಂತಿದ್ದು ರೀ, ನಮ್ಗೇನು ಹೋಗ್ಬಾರ್ದಂತ ಏನಿರ್ಲಿಲ್ಲ. ನಮ್ಗೇನು ಸಿಟ್ಟ ಏನು ಸಿಡುಗುರಿ, ನಮ್ಮ ಅಮ್ಮಗನ ಅದು ನಾವು ಹೋಗ್ಬೇಕಂತಿದ್ದು. ಇವ್ರ ಹೋಗೋ ದಿನಾನ ಎದಿ ನೋವು ಅಂತ ಬಿದ್ರು, ಅವಾಗಿಂದ ಎದಿ ನೋವು ಹಿಡ್ಕೊಂಡ್ಬಿಟ್ಟತಿ ಇವ್ರಿಗೆ, ಹೇಳಕ್ಕೂ ಆಗೋತು ಕುಂಡ್ರಕ್ಕೂ ಆಗೋತು, ಏನು ಮಾಡೋದ್ರಿ? ಹಾಗಾಗಿ ನಾವು ಸುಮ್ಮನೆ ಅದು ಇವತ್ತಂತೂ ಜೋರ ಆಗ್ಬಿಟ್ಟತ್ರಿ ಇವ್ರಿಗೆ. ಮತ್ತು ಇವ್ರನ್ನ ಬಿಟ್ಟು ನಾ ಹೆಂಗೆ ಹೋಗಲ್ರಿ? ಈ ಮಗ ಅಂತೂ ಅಲ್ಲೇ ಅದಾನ. ಹೆಣ್ಮಕ್ಳು ನೋಡ್ರಿ, ಈಕಿ ಹೋಗಿ ಬರ್ತಾಳ ಅನ್ನೋದು ನಮಗೂ ಇದಿತ್ತ, ಏನು ಹೋಗ್ತಾಳ ಬಿಡ್ತಾಳ ಅಂತ ನಾವು ಸುಮ್ಮನಾಗಿದ್ದು. ಕಲಾವತಿ ನೋಡ್ರಿ ದೂರ ಅದಾಳ ನೋಡ್ರಿ, ಹಿಂಗೆ ಅಪ್ಪ ಆಗೈತಿ, ಇನ್ನು ನಾಳೆ ಬೆಳಿಗ್ಗೆ ಬರ್ತಾಳಂತ ಈಗ ಬಿಟ್ಟಾಳ. ಏನು ಮಾಡೋದ್ರಿ ಇಂಥ ನಮ್ಮದು ಪರಿಸ್ಥಿತಿಯಾಗ ನಾವೆಲ್ಲಿ ನೋಡಕ್ಕೆ ಹೋಗತ್ರಿ? ನನ್ನ ಗಂಡಗೆ ಆರಾಮ ಆದ ನೋಡ್ರಿ, ಹೋಗಿ ಬರ್ತಾನ, ಆರಾಮಾಗದ್ರಿ ಇಲ್ರಿ, ಏನು ಮಾಡೋದಿನ್ನ?
ಇರ್ವಾತ್ ಬಿಡ್ವಿ, ನಿನಗೆ ಬಾನ ಅಂತ ಅವ್ರೇನು ಯಾರು ಕಾಯ್ಕೊಂತ ಕುಂತಿಲ್ಲ, ಅವ್ರು ನಿನ್ನ ದಾರಿನೂ ಕಾಯಕತ್ತಿಲ್ಲ. ಹ್ಞೂ ಮಲ್ಲಪ್ಪ, ನಾವು ಒಂದು ಸ್ವಲ್ಪ ಹೊರ ಕುಂಡ್ರೆ ಬರ್ತೀರನ? ಹ್ಞೂ ಆಯ್ತು ಬರ್ರಿ.
ಅಲ್ಯವ್ವ, ಅಲ್ಲ ಆಕೆ ಅನ್ನಕತ್ತಾಳ ಆ ಶಾರದಾಗಳು ಅವ್ವ ನೀನ ಕೊಂದೆ ಅಂತೇಳಿ ನೀನ ಹೋಗಿದ್ದೆ ಅಂತ ಬೇ, ನೀ ಬಾಯಿ ಮೇಲೆ ಕೈ ಇಡಾನ ಆ ಹುಡುಗಿ ಸತ್ಯ ಅಂತ ಅನ್ನಕತ್ತಾರ ಅವರು. ಈ ವಿಷಯ ಏನ್ರ ಅಣ್ಣನ ಮುಂದೆ ಹೇಳಿರ ಏನ್ ಬೇಗತಿ? ಏನ್ ಹೇಳತಿ? ಅವ್ರು ಹಂಗ ಅನ್ನಕತ್ತಿದ್ರ ಇನ್ನ ಏನೇನಂದ್ರು? ಏನೇನಂತಾರ ಬೇ? ಹಾ, ಮಾಡಿದ್ದನ್ನ ಮಾರಾಯ, ನನ್ನ ಮೊಮ್ಮಗಂಗ್ ಮಾಡಿದ್ದನ್ನ ನಿಮ್ಮ ಅಪ್ಪಗಾಗೈತಿ. ದೇವ್ರ ಇಲ್ಲಿ ಮಾಡಿದ್ದನ್ನ ಅಲ್ಲೇ ತೀರಿಸ್ತಾನ ಈಗಿನ ಕಾಲದಾಗ, ಅದನ್ನ ಹಂಗ ಬಿಡ್ತಾರನ? ಮತ್ತ ನನ್ನ ಮೊಮ್ಮಗಗ ಬಾಯಿಗೆ ನಿಮ್ಮ ಅವು ಬಂದ ಬಟ್ಟ ಹಚ್ಚಳು, ಅದಕ್ಕ ಬೆಳಕಾಗುಡ್ದು ಬುರು ಬುರು ಹೊಟ್ಟೆ ಉಬ್ಬಿ ನನ್ನ ಮೊಮ್ಮಗ ಸತ್ತೋತು, ನಿಮ್ಮ ಅವ್ವ ಮಾಡಿದ ಪಾಪ ನಿಮ್ಮಪ್ಪ ಅನ್ಭವಿಸತ್ತಾನಂತಂದ್ಲು.
ನೋಡ್ದೆನ ನೋಡ್ದೆನ ಹೆಂಗೆ ಮಾತಾಡ್ಯಾರ ಅವ್ರು ನನ್ನ ಬಗ್ಗೆ? ಹಾಂ, ನಾವು ಮಾಡಿದ್ದು ನಮಗೆ ತೀರಿಸ್ತತಂತ. ಹ್ಞೂ, ನಾ ಯಾಕೆ ನಾ ಯಾಕೆ ಸಾಯ್ಲಿ? ಸಾಯೋ ಗಂಡಸ ಅಲ್ಲ ನಾನು, ಸಾಯಿಸೋ ಗಂಡಸ ನಾನು. ಏನೋ ಒಂದಿಟ್ಟು ಬಿ ಪಿ ಲೋ ಆಗಿ ಶುಗರು ಆಗಿ ಆಗಿರ್ಬೇಕು ನನಗೆ, ಅದನ್ನು ಬಿಟ್ರೆ ಹ್ಞೂ ನನಗೇನಕ್ಕ ದಾಡಿ ಆರಾಮ ಇರ್ತಾನೆ ನಾನು ನೋಡುವಂತೆ, ಹೆಂಗೆ ಎದ್ದು ಓಡಾಡ್ತಾನಂತೆ. ನಾ ಸಾಯ್ತಾನ ಅನ್ಕೊಂಡೇನ? ಸಾಯೋ ಮಾತ ಇಲ್ಲ. ನಾ ಏನು ನಾ ಏನು ಪಾಪ ಮಾಡಿದನಂತೆ? ಮಾಡಿದ್ರೆ ಇಕ್ ಮಾಡಿರ್ತಾಳೆ, ನಾ ಏನು ಮಾಡಿರ್ತೀನಿ?
ನೋಡ್ ನೋಡು, ಇವ್ರು ಹೆಂಗ್ ಉಲ್ಟಾ ತಿರುಗ್ತಾರ, ಮಾಡೋದೆಲ್ಲ ಮಾಡ್ಬಿಟ್ಟು ಈಗ ನನಗೆ ಅನ್ನಕತ್ತಾರ ನೋಡು.
ಅಂದ್ರ ನೀವ ಏನೋ ಮಾಡಿರನ್ ಬೇ? ಯಾಕಂಗ್ ಮಾಡ್ರಿ ಬೇ? ಒಂದ್ ಹಸು ಗುಸನ್ ಕೊಲ್ಲ ತಪ್ಪನ ಬೇ? ಹೋಗಯ್ಯವ ಹೋಗು, ನಾ ಏನ್ ಮಾಡೋನು? ಹೋಗಿ ನೋಡ್ ಬಂದವ, ಕೂಸ ಬಾ ಚಂದಿತ್ತು, ತುಟಿ ನೋಡ್ರಿ ಕೆಂಪಗ ಇದ್ದು ಹಂಗ ಮಕ್ಕದ ಮೇಲೆ ಕೈ ಆಡ್ಸೇನ ಯವ್ವ. ನಾ ಏನು ಮಾಡಿಲ್ಲ, ನಾ ಏನು ಮಾಡೇನೂ ಇಲ್ಲ, ನಾ ಏನು ಮುಟ್ಟೇನೂ ಇಲ್ಲ. ಅದಕ್ಕೆ ಏನಾಗಿತ್ತೋ ಏನೋ, ಅವ ಏನು ತಿಂದಾವೋ ಏನು ಮಾಡಿದಾವೋ ಪಡ್ಸಂಟ್ಗಳು ಏನು ಮಾಡಿದಾವೋ ನನ್ನ ಗಂಡ ಮೊಮ್ಮಗನ್ ಕೊಂದಿಟ್ಟು ಸುಮ್ಮನೆ ಬಿಡ್ತಾನ ಅನ್ಕೊಂಡೇನ? ನಿಮ್ಮ ಅಪ್ಪಗೆ ಆರಾಮಾಗ್ಲಿ, ಹೋಗಿ ಬಾಗಲ್ಕ್ ನಿಂತು ತಿರುಗಿ ಬರ್ತೇನೆ. ಅಟ್ಟ ಮಾಡ್ಬೆ, ಹೋಗಿ ಬಾಗಲ್ಕ್ ನಿಂತು ಅವ್ರ ಮಾನ ಮರ್ಯಾದೆ ಎಲ್ಲ ತೆಗಿಬೇಕು. ಏನು ಮಾಡ್ರಿ ನನ್ನ ಮೊಮ್ಮಗ, ಹಿಂಗೆ ಯಾಕೆ ಮಾಡ್ರಿ ನನ್ನ ಮೊಮ್ಮಗ ಅಂತೇಳಿ ಒಂದ್ ಈಟ್ ಬಡ್ದಂಗ ಅವ್ರ ಮಾನ ಮರ್ಯಾದೆ ತೆಗೆದ್ ಬಾ ಯವ್ವ. ಅಲ್ಲ ನಿನಗ ಅಂತಾರಂದ್ರ ನನ್ನ ಗಂಡನ ಮುಂದೆ ಅನ್ನತ್ತಾರ ಬೇ, ನನ್ನ ಗಂಡ ಏನಂತ ತಿಳ್ಕೊಬಾರ್ದ, ಅವನ ಮುಂದೆ ಮಾತಾಡಕತ್ತಾರ ಅವರು. ಅಯ್ಯೋ ನಿಮ್ಮ ಅವ್ವ ಮಾಡಿಳು, ನಿಮ್ಮ ಅವ್ವ ಬಿಟ್ಲು ಅಂತೇಳಿ ನನ್ನ ಗಂಡನ ಮನಸ್ಸಿನಾಗ ಏನು ನಿಮ್ಮ ಬಗ್ಗೆ ಕೆಟ್ಟದ ಅಭಿಪ್ರಾಯ ಬರಬಾರ್ದು, ಈ ರೀತಿ ಎಲ್ಲ ಮಾತಾಡಿರ್ ನೋಡೋರು. ನನಗರ ಸಿಟ್ಟ ಬಂದು ನಿಂದಿರ್ಲಿಲ್ಲ, ನಾ ಎದ್ದ ಬಂದ್ಬಿಟ್ನಿ. ಅದಕ್ಕೆ ಅಪ್ಪನ್ ನೋಡ್ರಿ ಆತಂತ ಬನ್ನಿ. ಈಕೆ ಯಾವಾಗ ಬರ್ತಾಳ ಕಲಾವತಿ? ಅವರು ನಿನ್ನ ಗಂಡನ ಕನ್ಯಾಗು ನಮ್ಮನ್ನ ಕೆಟ್ಟಾರ್ನ ಮಾಡ್ಯಾರ್ಲಿ, ಅವ್ರದ್ದು ಅದ ಐತೆ ಹಕ್ಕಿಕತ್ತು. ನಿನ್ನ ಗಂಡನ ಕನ್ನಿಗೆನು ನಮ್ಮನ್ನ ಕೆಟ್ಟಾರ್ನ ಮಾಡಿಬಿಟ್ರ ಅಂದ್ ಗಂಡ ಹಿಂತಿನ ನಿನ್ನ ಗಂಡು ಈ ಕಡೆ ನೀನು ಕಳಿಸ್ಬಾರ್ದಲ್ಲ, ಅದಕ್ಕೆ ಅಕ್ಕಿ ಅಕ್ಕಿ ಹಕ್ಕಿದ ಅಕ್ಕಿ ಹಕ್ಕಿಕತ್ತದ. ಅಕ್ಕಿ ಹಕ್ಕಿಕತ್ ನನಗೆ ಗೊತ್ತಾಗೋದಿಲ್ಲ ಅಂದೇನ. ನಾ ಏನು ಮಾಡಕ್ಕೆ ಹೋಗ್ಲಿ, ಏನೋ ಮಾಡ್ಕೊಂಡಾವ ತಾವ, ಏನೋ ಮಾಡಿ ನನ್ನ ಬಂಗಾರ ಅಂತ ಮೊಮ್ಮಗನ್ ಕೊಂದಿಟ್ಟಾರ, ಬಿಡ್ತಾನ ಅನ್ಕೊಂಡೇನ? ಹರ್ದು ಹರ್ವಿ ಪಲ್ಯ ಮಾಡ್ತಾನೆ ನೋಡುವಂತೆ. ಈಗ ನಿಮ್ಮ ಅಪ್ಪಗೆ ಆರಾಮಾಗ್ಲಿ ನೋಡಂತೆ. ಬಾಗ್ಲಕ್ ನಿಂತು ಹೋಗಿ ಓನ್ಯಾ ನಿಂತ ಹರಿದು ಹರ್ವಿ ಪಲ್ಯ ಮಾಡಲಿಲ್ಲ ಅಂದ್ರೆ ನನ್ನ ಹೆಸರು ಪಾರ್ವತಿನ ಅಲ್ಲ. ಅವ್ರನ್ನ ಹಂಗ ಹಂಗ ನಿಂದ್ರ ನಿಂದ್ರ ಕೊಡ್ದಿಲ್ಲ, ಹಂಗ ಮಾಡ್ತಾನ ಅವ್ರನ್ನ. ಅಷ್ಟೇ ಮಾಡ್ಬೇನಿ, ಸುಮ್ಮನೆ ಬಿಡಾಕ ಹೋಗ್ಬೇಡ. ಅವ್ರನ್ನ ಹೆಂಗೆ ಅಳಿವೆ ಕುಡಿಸ್ಬೇಕಲ್ಲ ಹಂಗ ಕುಡಿಸತ್ತೀರಿ ನೀ.
ಹಂಗೆ ಮಾಡ್ತಾವೆ ನೋಡಂತೆ. ಹಾಂ, ನಮ್ಮ ಮನೆಗನ ಬಂದು ಇದ್ದು ನಮ್ಮ ಮನ್ಯಾಗ ಇದನ್ನ ಮಾಡಿ ನಮ್ಗೆ ಮಾತಾಡ್ತಾರನವ್ರು. ಅಲ್ಲ, ನಮ್ಮ ಬಗ್ಗೆ ಗೊತ್ತಿಲ್ಲನ? ಹಂಗಾಗಿರ ಅವ್ನ ಮಗಳನ್ನ ಆಗಕ್ಕೊಂದು ಬಿಡ್ತಿದ್ದು ನಾವು. ಇಷ್ಟು ದಿನ ಯಾಕೆ ಇಟ್ಕೋತಿತ್ತು? ಆಟಕ್ಕೆ ಆಟಕರಾಗಿರ.